ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ನೋಡಿ, ಇವತ್ತು ಈ ಒಂದು ಪಾಟಲ್ಲಿ ಒಟ್ಟು 2 ದಾಸವಾಳ ಆಗಿದೆ. ಇದೊಂದು, ಹಾಗೆ ಇದೊಂದು. ತುಂಬ ಚೆನ್ನಾಗಿ ಕಾಣುತ್ತೆ ಇದರಲ್ಲಿ. ಹಾಗೆ ಇದರಲ್ಲಿ ಇನ್ಮೇಲೆ ಹೂ ಬಿಡುತ್ತೆ. ಇಲ್ಲಿ ಮೊಗ್ಗಾಗಿದೆ, ನೋಡ್ಬೇಕು ಇದರಲ್ಲಿ ಯಾವ ಕಲರ್ ಇದೆ ಅಂತ ನನಗೂ ಕೂಡ ಗೊತ್ತಿಲ್ಲ. ನಾನು ತೊಗೊಂಡು ಬಂದಮೇಲೆ ಇದೆ ಫಸ್ಟ್ ಟೈಮ್ ಅದರಲ್ಲಿ ಮೊಗ್ಗು ಬರ್ತಾ ಇರೋದು. ಹಾಗೆ ರೋಸ್ ಕೂಡ ಚೆನ್ನಾಗಿದೆ. ಟೊಮೆಟೊ ಕಾಯಿ ಇದರಲ್ಲಿ ಇನ್ನೊಂದಿತ್ತು, ಇಲ್ಲಿ ಬಿದ್ದಿದೆ ನೋಡಿ. ಮಂಗ ಮೊನ್ನೆ ಬಂದು ಎಲ್ಲ ಈ ರೀತಿಯಾಗಿ ಕಿತ್ತು ಬಿಸಾಕಿದೆ, ಅರ್ಧಂಬರ್ಧ ತಿಂದು ಹಾಕಿದೆ. ಇದರಲ್ಲಿ ಮೊಗ್ಗಿದೆ. ಇಲ್ಲೂ ಕೂಡ ಇದರಲ್ಲಿ ಏನು ಮಾಡಿದೆ, ಈ ರೀತಿಯಾಗಿ ಕಡ್ದಾಕಿದೆ ನೋಡಿ. ಅರ್ಧಂಬರ್ಧ ತಿಂದ್ಬಿಟ್ಟು ಬಿಸಾಕಿದೆ. ಸ್ವಲ್ಪ ಬೇಜಾರು ಅನಿಸುತ್ತೆ, ಏನು ಮಾಡೋಂಗಿಲ್ಲ. ಇದೆಲ್ಲ ಈ ರೀತಿಯಾಗಿ ಹಾಳು ಮಾಡಿದ್ದು. ಗಿಡನೆಲ್ಲ ಮುರಿದಾಕುತ್ತಲ್ಲ, ಆವಾಗ ಸ್ವಲ್ಪ ಬೇಜಾರು ಅನಿಸುತ್ತೆ. ಕಾಯಿ ತಿಂದೋದ್ರೆ ಅಷ್ಟು ಅನಿಸಲ್ಲ, ಗಿಡ ಮುರಿದೋದ್ರೆ ಬೇಜಾರಾಗ್ಬಿಡುತ್ತದು. ಹಾಗೆ ಇದರಲ್ಲಿ ನೋಡಿ 2 ವಾಟರ್ ಲಿಲ್ಲಿ ಆಗಿದೆ. ಹಾಗೆ ಇಲ್ಲೊಂದು 3 ಇದೆ. ಮೊನ್ನೆ ಮಾತ್ರ ತುಂಬ ಆಗಿತ್ತು, ಇವತ್ತು 3 ಆಗಿದೆ ಇದರಲ್ಲಿ. ಆ್ಯಸ್ ಯೂಶ್ವಲ್ ಎಲ್ಲ ಗಿಡದಲ್ಲೂ ಹೂಗಳು ತುಂಬ ಚೆನ್ನಾಗಾಗಿದೆ. ಇದು ನೋಡಿ, ಒಂದು ಸಣ್ಣ ಪಾಟಲ್ಲಿ ಹಾಕಿರೋದು, ನಾನು ಬೀಜ ಹಾಕಿದ್ದೆ, ಇದರಲ್ಲೇ ಹೂ ಬಂದಿದೆ. ಆದರೆ ಸೈಜು ಚಿಕ್ಕದಾಗಿ ಬರುತ್ತೆ, ಸ್ವಲ್ಪ ಡ್ವಾರ್ಫ್ ವೆರೈಟಿ ಥರ ಬೆಳೆಯುತ್ತೆ ಇದು. ನೋಡಿ, ಇದೆಲ್ಲ ಹೂವಾಗಿರೋದು. ಈ ರೀತಿಯಾಗಿ ಕಟ್ ಮಾಡಿ ತೆಗೆದುಬಿಡ್ಬೇಕು, ಇಲ್ಲಾಂದರೆ ಬೀಜ ಆಗಕ್ಕೆ ಶುರು ಆದರೆ ಮತ್ತೆ ಗಿಡ ಒಣಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಇದರಲ್ಲೇ ಎಷ್ಟು ಚೆನ್ನಾಗಿ ಹೂವಾಗಿದ್ದಾವೆ ಅಂತ. ಇದು ರಾತ್ರಿ ರಾಣಿ ಅಂತ ಹೇಳ್ತಾರೆ. ಆ ಗಿಡದ್ದು ಕಟಿಂಗನ್ನು ನಾನು ತಂದು ಹಾಕಿದ್ದೆ, ಅದು ನಿಮಗೆ ತೋರಿಸಿದ್ದೆ ಕೂಡ. ಅಷ್ಟು ಕಟಿಂಗ್ಸ್ ತುಂಬ ಚೆನ್ನಾಗಿ ಬಂದಿದೆ. ಅದನ್ನು ಇನ್ನೊಂದು ಸ್ವಲ್ಪ ಬೆಳೀಲಿ ಅಂತ ಬಿಟ್ಟಿದ್ದೀನಿ, ಬೇರೆದರಲ್ಲಿ ಟ್ರಾನ್ಸ್ಫರ್ ಮಾಡಬೇಕು ಅದನ್ನ. ಹಾಗೆ ಇದಕ್ಕೆ ಕಿಚನ್ ವೇಸ್ಟ್ ತುಂಬಿದ್ದೀನಿ. ಇವತ್ತು ಇದಕ್ಕೆ ಮಣ್ಣು ಹಾಕ್ಬಿಟ್ಟು ಏನು ಮಾಡ್ತೀನಿ, ಒಂದು ಸ್ವಲ್ಪ ಬಿಡ್ತೀನಿ. ಒಂದು ವಾರ ಬಿಡೋಣ ಅಂದ್ಕೊಂಡಿದ್ದೀನಿ. ಒಂದು ವಾರ ಬಿಟ್ಬಿಟ್ಟು ಇದರಲ್ಲಿ ಏನಾದರೂ ಗಿಡ ಹಚ್ಕೋತೀನಿ ನಾನು, ಅದಕ್ಕೋಸ್ಕರ. ಇಲ್ಲಿ ನೋಡಿ, ನನ್ನ ಮಗಳು ಹೂಗಳನ್ನೆಲ್ಲ ತೊಗೊಂಡು ಬಂದು ಇಲ್ಲಿ ನೀರಲ್ಲಿ ಹಾಕಿದ್ದಾಳೆ. ಇದು ಅವಳ ಕೆಲಸ, ಅವಳಿಗೆ ಇಷ್ಟ ಆಗುವಂಥ ಕೆಲಸ ಇದು. ಇದನ್ನು ಅವಳು ಕಂಪಲ್ಸರಿಯಾಗಿ ಮಾಡ್ತಾಳೆ.
ಈ ರೀತಿ ಮಕ್ಕಳಿಗೆ ಒಂದು ಹಾಬಿ ಇರಬೇಕು. ಬರೀ ಓದೋದು, ಸ್ಕೂಲ್ಗೆ ಹೋಗೋದು ಅಂದರೆ ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಮನೆ ಬಾಗಿಲ ಮುಂದೆ ಈ ರೀತಿಯಾಗಿಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಬಾಲ್ಕನಿನಲ್ಲಿ ಇರುವಂಥ ಗಿಡಗಳು ತುಂಬ ಚೆನ್ನಾಗಿದೆ ಎಲ್ಲನೂ. ಇದಂತೂ ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಇದನ್ನು ಇದಕ್ಕೆ ಹಚ್ಚಬೇಕು, ಅಂಟ್ಕೊಂಡ್ರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಈ ಎಲೆ ಬಳ್ಳಿ ಆಗುತ್ತಲ್ಲ, ಆ ರೀತಿಯಾಗಿ ನೋಡಿ ಎಲೆ ಬಳ್ಳಿ ಕೂಡ ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಇಲ್ಲಿ ಎಲ್ಲನೂ ಅಷ್ಟು ಈ ಬ್ರಹ್ಮಕಮಲ ಕೂಡ ಅಷ್ಟೇ, ಇದರಲ್ಲೂ ಕೂಡ ಮೊಗ್ಗು ಮತ್ತೆ ಬರ್ತಾ ಇದ್ದಾವೆ. ಮೋಸ್ಟ್ಲಿ ಈ ತಿಂಗಳು ಲಾಸ್ಟ್ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.